ನನ್ನ ತುಂಬ ಫೇಮಸ್ ಚಿತ್ರ ವಿಕ್ರಾಂತ್ ರೋಣದೊಂದು ತೋರಿಸ್ಬೋದು ಇಲ್ಲಿ ನನ್ನ ಮಾನಿಟ್ರಲ್ಲಿ ಸೇವ್ ಆಗಿರೋದು.
ಹಾ, ವಿಕ್ರಾಂತ್ ರೋಣ. ಹ್ಮ್.
ಅದಕ್ಕಿಂತ ಮುಖ್ಯವಾಗಿ ಒಂದು ಇನ್ನೊಂದು ಯಾರೇ ನೀ ಮೋಹಿನಿ ಅನ್ನೋ ಸೀರಿಯಲಲ್ಲಿ ಅದ್ಭುತವಾದ ಕ್ಯಾರೆಕ್ಟರ್ ಜೀ ಕನ್ನಡದಲ್ಲಿ ಒಂದು ವರ್ಷ ನಾನು ಮಾಡಿದ್ದೀನಿ.
ಸೀರಿಯಲು. ಹಾಂ.
ನನಗೆ ಸ್ವಲ್ಪ ನನಗೀಗಲೂ ಹೊಸದ ಸೀರಿಯಲ್ಗೆ ಎರಡು ಮೂರು ಸೀರಿಯಲ್ಗೆ ನನಗೆ ಮೇಜರ್ ಕ್ಯಾರೆಕ್ಟರ್ ಹೇಳಿದರು.
ನೆಕ್ಸ್ಟ್. ಹಾಂ.
ನಾನು ಹೋಗೋಕ್ಕಾಗಿಲ್ಲ because ನಾನಿಲ್ಲಿ ಕೆಲಸದ ಒತ್ತಡ ಇರುತ್ತೆ. ಈಗ ಹೊಸ್ದಾಗಿ ಬರೋ ಇದು ಲಾಫಿಂಗ್ ಬುದ್ಧ ನೀವು ನೋಡಿರ್ಬೋದು, ಟ್ರೈಲರ್ ಬಂದಿದೆ, ಅದು ಪೊಲೀಸ್ಗೆ ಅರ್ಪಣೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್. ಓಕೆ. ಹಾಂ ಹಾಂ.
ಅದರಲ್ಲೂ ಕ್ಯಾರೆಕ್ಟರ್ ಇದೆ. ಆಮೇಲೆ ಈಗ ರಿಪ್ಪನ್ ಸ್ವಾಮಿ ಅಂತ ವಿಜಯ ರಾಘವೇಂದ್ರ ಅವರ ಮೇಜರ್ ಕ್ಯಾರೆಕ್ಟರ್ ಇದೆ ಆ ಸಿನಿಮಾ.
ಹ್ಮ್ ಹ್ಮ್. ಇಲ್ಲಿದ್ದೀರಲ್ಲ?
ಹೌದು ಹೌದು, ಅದು ನಾನೇ ಸರ್.
ಹಾಂ, ನೋಡಿ. ಹಾಂ, ಎಷ್ಟು ಆಕ್ಟಿವ್ ಆಗಿದ್ದೀರಾ.
ಅದರಲ್ಲಿ ನಾವು ಹಂದಿ ಬೇಟೆಗಾರರು ಅಲ್ಲ, ಏನು ಮಾಡ್ತೀರಾ, ನಮ್ಮ ಆ್ಯಕ್ಟಿಂಗ್ ಅಂದರೆ ಜೀವ ಕಾಲು ಕೈ ನೋವಿದ್ರು ನಾವು ಆ್ಯಕ್ಟಿಂಗಲ್ಲಿ ಜೀವಂತ ಜೀವಂತವಾಗಿ ಮಾಡೋದು.
ಎಲ್ಲನೂ ಮಾಡ್ಕೊಡ್ಬೇಕು, ಜೀವ ತುಂಬಬೇಕು.
ಜೀವ ತುಂಬಿದ್ರೇ ಆ್ಯಕ್ಟ್ರ್ ಅಂತ ಹೇಳೋದು, ಇಲ್ಲಾಂದರೆ ಸುಮ್ಮನೆ ಯಾರು ಬೇಕಾದ್ರೂ ಆ್ಯಕ್ಟ್ರ್ ಆಗೋಕ್ಕಾಗಲ್ಲಲ್ಲ.
ಹ್ಮ್. Correct correct correct.
<laughs> ಹಾಗಾಗಿ
Yes yes yes. So ನೀವು ಇಷ್ಟು ಎಷ್ಟು ಜನ ಮ್, ಮೇರು ನಟರ ಜೊತೆ ಕೆಲಸ ಮಾಡಿದ್ದೀರಾ, ದೊಡ್ಡ ದೊಡ್ಡ ಆಕ್ಟರ್ ಜೊತೆ?
ನಿಮಗೆ ಹೇಳಬೇಕಂದ್ರೆ ನನ್ನ ಕನ್ನಡದ ಎಲ್ಲ ಇದು ಕಾಟೇರದ್ದು ಸರ್.
ಹ್ಮ್. ಹಾಂ, ಕಾಟೇರದಲ್ಲಿ.
ನೋಡಿ, ಕಾಟೇರದಲ್ಲಿ ನಾನು ಕಾಟೇರದಲ್ಲಿ ನಾನು ಈ ಕ್ಯಾರೆಕ್ಟರ್ ಮಾಡಿದ್ದೀನಿ. ಥಿಯೇಟ್ರ್ ಮತ್ತು ಸಿನಿಮಾ, ಕನ್ನಡ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ.
ಹಾಂ
ಪ್ಲಸ್ ನಂದು ಒಂದು ಜೀವನಕ್ಕೋಸ್ಕರ ನಾನು ಸ್ಟಿಕರ್ ಕಟ್ಟಿಂಗ್ ಅನ್ನೋ ಒಂದು ಬಿಸ್ನೆಸ್ನ ಫಾಸ್ಟ್ ತರ್ಟಿ ಇಯರ್ಸಿಂದ ಮಾಡ್ತೀನಿ.
ಹಾಂ ಹಾಂ. ಹ್ಮ್ ಹ್ಮ್
ನನ್ನ ಹತ್ರ ಸೆಲೆಬ್ರಿಟೀಸ್ ಅಂದರೆ ದರ್ಶನ್ ಅವರು ಮತ್ತು ಸುಮಾರು ಜನ ಆರ್ಟಿಸ್ಟ್ಗಳು ಮತ್ತು ಆರ್ಟ್ ಡೈರೆಕ್ಟರ್ಗಳೆಲ್ಲ ಬಂದು ನನ್ನ ಹತ್ರ ಸ್ಟಿಕರ್ ಕಟಿಂಗ್ ತರ್ಟಿ ಇಯರ್ಸಿಂದ ಮಾಡ್ತಾರೆ.
ಹ್ಮ್ ಹ್ಮ್.
ಈಗ ನಿಮಗೆ ಲಿಂಗ ಪಿಕ್ಚರ್ ಬಂತಲ್ಲ, ಅದರಲ್ಲೂ ಆರ್ಟ್ ಡೈರೆಕ್ಟರ್ ನನ್ನ ಹತ್ರ ಮಾಡಿಸ್ಯಾರೆ.
ಹಾಂ ಹಾಂ ಹಾಂ
ಮತ್ತು ಇದು ನಿಮ್ಮ ಯಾವುದು ಈಗ ಹೊಸದು ಯಾವುದು ಹೊಸ ಹೊಸ ಸಿನಿಮಾಗಳಲ್ಲಿ ಏನು ಪೊಲೀಸ್ ಅನ್ನೋ ಸ್ಟಿಕ್ಕರು ಅಥವಾ ಆಂಬ್ಯುಲೆನ್ಸ್ ಅನ್ನೋ ಸ್ಟಿಕ್ಕರು, ಜಾಗುವಾರ್ ಸಿನಿಮಾದಲ್ಲಿ ಒಂದು ಗಾಡಿನ ಆಂಧ್ರ ಅದೇ ತೆಲಂಗಾಣ ಪೊಲೀಸ್ ಹೈವೇ ಪ್ಯಾಟ್ರೋಲಿಂಗ್ ಅಂತ ಮಾಡಿದ್ದೆ ನಾನು.
ಹಾಂ. ಹ್ಮ್. ಹಾಂ, ಓಕೆ ಓಕೆ.
ಆ ಸ್ಟಿಕ್ಕರಿಂಗ್ ಮಾಡಿದವನು ನಾನು.
ಅದೇ ನೀವು ಸಿನಿಮಾದಲ್ಲೆಲ್ಲ ಮಾಡಿದ್ರೆ, ಎಷ್ಟು ಸಿನಿಮಾಗಳನ್ನು ಮಾಡಿದ್ದೀರಾ?
ಈಗ ನಾನು ಒಂದು ನೂರು ನೂರು ಇಪ್ಪತ್ತೈದು ಸಿನಿಮಾಗಳನ್ನ ಮಾಡಿದ್ದೀನಿ, ಕರೆಕ್ಟಾಗಿ ಕೌಂಟ್ ಇಟ್ಕೊಂಡಿಲ್ಲ.
ಹ್ಮ್ ಹ್ಮ್
ನಾನಿಲ್ಲಿ ನಾಟಕಗಳನ್ನು ರಂಗಾಯಣದಲ್ಲಿ ಮೈಮ್ ರಮೇಶು, ಮಂಡ್ಯ ಮಂಡ್ಯ ರಮೇಶ್ ಅವರು, ಮತ್ತು S R Ramesh, H S Umesh, Renuka Prasad ಹತ್ರ ನಾನು ನಾಟಕಗಳನ್ನ ಹವ್ಯಾಸವಾಗಿ ಮಾಡಿಕೊಂಡು ನನ್ನ ವೃತ್ತಿ ಬದುಕು, ನನ್ನ ಆ್ಯಕ್ಚುಲಿ ಬೇಲಿ basic qualification diploma in mechanical.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ.
ನಾನು ಇಲ್ಲಿ ಮಂಗಳೂರಿನಿಂದ ಇಲ್ಲಿಗೆ ಫ್ಯಾಕ್ಟ್ರಿಗೆ ಬಂದೆ.
ಹ್ಮ್ ಹ್ಮ್
ಫ್ಯಾಕ್ಟ್ರಿ ಅಚಾನಕ್ಕಾಗಿ ಲಾಕೌಟ್ ಆಯಿತು.
ಹ್ಮ್
ನನಗೆ ಎಮ್ ಇ ಜಿ ಸಿಕ್ಕಿತ್ತು, ಪ್ಯಾರಾಮಿಲಿಟ್ರಿ. ನಾನು ಯಾಕಂದರೆ ಅದ್ರ ಜೊತೆಗೆ ನಾನು ಸ್ಪೋರ್ಟ್ಸ್ ಮಾಡ್ತಿದ್ದೆ, ನಾನು ಒಳ್ಳೆ ಫ್ಯಾಬ್ರಿಕ್ ಪೇಂಟ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಹಾಗಾಗಿ ನನ್ನೊಬ್ಬ ಫ್ರೆಂಡು ಒಂದು ಸ್ಟಿಕರ್ ಕಟಿಂಗ್ ಮಾಡು ಅಂತ ಹೇಳಿದಾಗ ನನಗೊಂದು ಖುಷಿ ಆಯಿತು, ಕಲೆಗೆ ಒಂದು ಆಯಾಮ ಸಿಕ್ತು ಅಂತೇಳಿ ಇದನ್ನು ಸ್ಟಾರ್ಟ್ ಮಾಡಿದೆ.
ಹ್ಮ್ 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 ಹ್ಮ್. ಓಕೆ.
ಹಾಗೆ ಮಾಡ್ತಾ ಮಾಡ್ತಾ
ಸ್ಟಿಕ್ಕರ್ ಕಟಿಂಗ್ ಮಾಡ್ಕೊಂಡು ನೂರ ನೂರು ನೂರ ಇಪ್ಪತ್ತೈದು ಸಿನಿಮಾನ ಹೆಂಗ್ ಮುಗಿಸಿದ್ರಿ? ಯಾವ್ಯಾವ ಸಿನಿಮಾ ಮಾಡಿದಿರಾ?
ಸರ್, ಈಗ ಕನ್ನಡದಲ್ಲಿ ನಾನು ಫಾಸ್ಟ್ ಫಸ್ಟ್ ನಾನು ಫಸ್ಟ್ ಕುರಿಗಳು ಪ್ರೋಗ್ರಾಮಲ್ಲಿ ಮಾಡ್ತಾಯಿದ್ದೆ, ಭಂಡಾರಿ ಅವ್ರದ್ದು ಕುರಿ ಪ್ರತಾಪ ನಾನು ಒಟ್ಟಿಗೆ ಸ್ಟಾರ್ಟಿಂಗ್ ಮಾಡಿದ್ದು.
ಹಾ ಹಾ. ಹ್ಮ್
ನಂದು ಫಸ್ಟ್ ಯಜ್ಞ ಫಿಲಿಮು ಸೆಲ್ಯುಲಾಯ್ಡಲ್ಲಿ ಫಸ್ಟ್ ಯಜ್ಞ ಫಿಲಿಮ್ ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ಸತತವಾಗಿ ಎಲ್ಲ ಕನ್ನಡ ಸಿನಿಮಾದಲ್ಲಿ ಪೃಥ್ವಿ ಇರ್ಬೋದು, ಡ್ರಾಮಾ ಇರ್ಬೋದು, ರಾಜ ಹುಲಿ ಇರ್ಬೋದು, ರಾಜ ಮಾರ್ತಾಂಡ ಇರ್ಬೋದು, ಪ್ರತಿಯೊಂದು ಕನ್ನಡ ಸಿನಿಮಾದಲ್ಲಿ ಒಂದು ಪೋಷಕ ನಟನಾಗಿ ನನಗೆ ಕೆಲವು ಪಾತ್ರಗಳು ಜಾಸ್ತಿ ನಾನು ಪೊಲೀಸಲ್ಲಿ ಗುರುತಿಸ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಯಾವ ಸಿನಿಮಾಗಳು ಮಾಡಿದ್ರಿ?
ಪೊಲೀಸಲ್ಲಿ ಕಾಕಿಯಿಂದ ಹಿಡಿದು ಕವಲು ಕವ ಪೃಥ್ವಿ, ಕವಲುದಾರಿ, ಮಾಸ್ಟರ್ ಪೀಸು, ಅದರಲ್ಲಿ ನಾನು ಕಮಿಷನರು.
ಹಾಂ, ಹೇಳಿ ಒಂದು ನಾಲ್ಕೈದು ಸಿನಿಮಾ ಹೇಳಿ. ಹಾಂ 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 ಹಾಂ
ಆಮೇಲೆ ಸುಮಾರು ಈಗ ಪ್ರೆಸೆಂಟ್ ಸಮೇತ ವಿ ಕೆ ಟ್ವೆಂಟಿ ನೈನಲ್ಲಿ ಇದು ವಿಕ್ರಾಂತ್ ರೋಣದಲ್ಲಿ ಪಿ ಸಿ ಕ್ಯಾರೆಕ್ಟರ್ ಮಾಡಿರೋದು, ಅದು ಅಮೇಝಿಂಗ್.
ವಿಕ್ರಾಂತ್ ರೋಣ.
ನನಗೆ ಒಂದು ದೊಡ್ಡ ಆಯಾಮ ಸಿಕ್ಕಿದಂಥ ಒಂದು ಸಿನಿಮಾ.
ಹ್ಮ್ ಹಾಂ
ಮತ್ತು ಅದ್ರ ಜೊತೆಗೆ ಈಗ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ವಿ ಕೆ ಟ್ವೆಂಟಿ ನೈನ್ ದುನಿಯಾ ವಿಜಯ್ ಅವರ ಮಗಳು ಸಹ ನಮ್ಮ ಜೊತೆ ಆ್ಯಕ್ಟ್ ಮಾಡ್ತಾರೆ. ಅದರಲ್ಲಿ ನಾನೊಂದು ದಫೇದಾರ್ ಕ್ಯಾರೆಕ್ಟ್ರು ಮಾಡ್ತಾಯಿದ್ದೀನಿ, ಅದ್ಭುತವಾದ ಕ್ಯಾರೆಕ್ಟ್ರು.
ಹ್ಮ್ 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 ಹ್ಮ್
ನನಗೆ ಒಂದೇನಂದ್ರೆ ಅದಕ್ಕಿಂತ ಮುಖ್ಯವಾಗಿ ಈಗ ಲಾಫಿಂಗ್ ಬುದ್ಧ ಅಂತ ಒಂದು ಸಿನಿಮಾ ರಿಷಬ್ ಶೆಟ್ಟಿ ಅವರ ಪ್ರೊಡಕ್ಷನಲ್ಲಿ ಈಗ ರಿಲೀಸ್ ಆಗಬೇಕು.
ಹ್ಮ್
ಜೂನ್ ಜುಲೈ ಏಯ್ಟೀನ್ತಿಗೆ ರಿಲೀಸ್ ಆಗುತ್ತೆ. ಅದು ಅಮೇಝಿಂಗ್ ಸಿನಿಮಾ.
ಹ್ಮ್ ಹ್ಮ್
ಆ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟ್ರು ಒಂದು ಎ ಎಸ್ ಐ ಕ್ಯಾರೆಕ್ಟ್ರು. ಅಂದರೆ ಲಾಫಿಂಗ್ ಬುದ್ಧ ಅಂದರೆ ಪೊಲೀಸವರ ಒಂದು ಏನು ನಗುವಿನ ಒಂದು ಮುಖ ಇರುತ್ತೆ, ಅದರಿಂದ ದುಃಖಗಳು ಅಂದರೆ ಅವರಿಗೆ ಒಂದು ವೇತನ ಇರ್ಬೋದು, ಅಥವಾ ರೆಸಿಡೆನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಈ ಟೆನ್ಷನ್ಗಳು, ಜನಗಳ ಟ್ರಾಫಿಕ್ ಬಾಧೆಗಳಿರ್ಬೋದು, ಇದ್ರ ಎಲ್ಲವನ್ನು ಒಂದು ಮೀರಿದ ಒಂದು ಆ ನಗು ತೋರಿಸ್ತಾರಲ್ಲ, ಅದೇ ಲಾಫಿಂಗ್ ಬುದ್ಧ.
ಹ್ಮ್ ಓಕೆ, ಆಗ್ಬೋದು, ಕೆಲಸ ಇರ್ಬೋದು. ಹಾಂ, ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್
ಅದನ್ನು ನಮ್ಮ ಡೈರೆಕ್ಟರ್ ಭರತ್ರಾಜ್ ಸರ್ ಜನರಿಗೆ ಯಾವ ಥರ ಟೆಕ್ನಿಕಲ್ ಆಗಿ ಮಾಡಿದ್ದಾರೆ ಅಂದರೆ ಜನ ಅದನ್ನು ಒಂಥರ ಬೇರೆ ರೀತಿಯಲ್ಲಿ ನೋಡ್ತಾರೆ.
ಹ್ಮ್ ಹ್ಮ್
ನಂಗೆ ತುಂಬ ಖುಷಿ ಆಗುತ್ತೆ sir.
Okay sir, okay. So almost ನಿಮಗೆ ಪೊಲೀಸ್ ಕ್ಯಾರೆಕ್ಟರ್ ಜಾಸ್ತಿ ಸಿಕ್ಕಿರೋದಾ?
ಸರ್ ಏನಾಗುತ್ತೆ ಗೊತ್ತಾ, ಈಗ ಫಸ್ಟ್ ಪ್ರಿಫರೆನ್ಸ್ ಏನಂದರೆ ನನ್ನ ಮೀಸೆ ನೋಡಿದ ತಕ್ಷಣ ನನಗೆ ಪೊಲೀಸ್ ಕ್ಯಾರೆಕ್ಟರ್ ಕೊಡ್ತಾರೆ.
ಶೇವಿಂಗ್ ಮಾಡಿರೋದು ಇದೆಲ್ಲ.
ಅಲ್ಲ ಅಲ್ಲ ನನ್ನ ಸೈಜು, ಥಿಕ್ನೆಸ್ಸು ಆಫ್ the ಇದು ಮೀಸೆದೆಲ್ಲ ನೋಡಿದ ತಕ್ಷಣ ಅವ್ರಿಗೇನೋ ಒಂಥರ ಖುಷಿ ಆಗುತ್ತೆ.
ಹಾಂ, ಓಕೆ ಸರ್. ಹ್ಮ್ ಹ್ಮ್
ನನಗೆ ಪೊಲೀಸ್ ಕ್ಯಾರೆಕ್ಟರ್. ಆ್ಯಕ್ಚುಲಿ ನಾನು ಕಾಮಿಡಿಯನ್ನು.
ಹಾಂ
ನನ್ನ ನಾಟಕಗಳಲ್ಲಿ ನನ್ನ ನಾಟಕಗಳಲ್ಲಿ ಮುಖ್ಯವಾಗಿ ಕಾಮಿಡಿಯನ್ ಕ್ಯಾರೆಕ್ಟರ್ಗಳು ಸುಮಾರು ಮಾಡಿದ್ದೀನಿ.
ಹ್ಮ್ ಹ್ಮ್
ಆವಾಗ ಏನಾಗುತ್ತೆ ಅಂದರೆ ಆ ಕಾಮಿಡಿಯನ್ ಪಾತ್ರಗಳ ಜೊತೆಗೆ ನಾನು ಸೀರಿಯಸ್ ಕ್ಯಾರೆಕ್ಟರ್ಗಳನ್ನ ಮಾಡ್ತಾ ಮಾಡ್ತಾ ಬಂದೆ.
ಹ್ಮ್ ಹ್ಮ್
ಬರ್ತಾ ಬರ್ತಾ ಅವಕಾಶಗಳು ಹೆಚ್ಚಾದಂಗೆ ಒಂದೊಂದೇ ಪಾತ್ರಗಳು ಬೇರೆ ಬೇರೆ ಥರ ಬಂತು.
ಹ್ಮ್
ತುಂಬ ಖುಷಿ ಆಗ್ತದೆ.
ಓಕೆ ಸರ್, ಮೊದಲು ಯಾವ ಸಿನಿಮಾ ನೀವು ಮಾಡಿದ್ರೆ ಫಸ್ಟು?
ಹ್ಞೂ ಏ ಯಜ್ಞ ಅಂತ ಮುರಳಿ ಅವರ ಸಿನಿಮಾದಲ್ಲಿ ಫಸ್ಟ್ ಮಾಡಿದೆ.
ಹೆಂಗೆ ಸೆಲೆಕ್ಟ್ ಮಾಡ್ಕೊಂಡ್ರು ನಿನ್ನ ಅವಾಗ?
ಈಗ ಏನಂದರೆ ನಮಗೆ ಯಾವುದೇ ಸೆಲೆಕ್ಷನ್ ಅನ್ನೋದು ಹೇಗೆ ಅಂದರೆ ಆಡಿಷನ್ ಇರ್ತದೆ. ಅಂದರೆ ದೊಡ್ಡ ಸಿನಿಮಾಗಳು, ಈಗ ನಾನು ವಿಕ್ರಾಂತ್ ರೋಣ, ಅದಕ್ಕಿಂತ ಮುಂಚೆ ರಾಜರಥದಕ್ಕೆ ನಾನು ಆಡಿಷನ್ಗೆ ಹೋಗಿದ್ದೆ.
ಹ್ಮ್
ಅದರಲ್ಲಿ ನನಗೆ ಬಸ್ ಡ್ರೈವರ್ ಕ್ಯಾರೆಕ್ಟರ್, ಒಂದು ಮಲಯಾಳಂ ಲುಕ್ ಇರೋಂಥ ಕ್ಯಾರೆಕ್ಟರ್ನ ನನಗೆ ಆಡಿಷನ್ ಮೂಲಕ ತಗೊಂಡ್ರು. ನಾನು ಫಸ್ಟ್ ಮಾಡಿದಾಗ ನನಗೆ ಅನಿಸಿಲ್ಲ, ಆಮೇಲೆ ನೋಡ್ತೀನಿ ನನ್ನ ಚಿತ್ರ ನಾನು ನೋಡಿದಾಗ ನಿಜವಾಗ್ಲೂ ನಾನು ಒಂದು ಡ್ರೈವರ್ ಥರ ಕಾಣಿಸ್ತು.
ಹ್ಮ್ ಹಾಂ
ತುಂಬ ಖುಷಿ ಆಗುತ್ತೆ. ಇಲ್ಲಿ ಸಿನಿಮಾಕ್ಕೆ ಯಾವ ಥರ ಸೆಲೆಕ್ಟ್ ಆಗ್ತೀರಾ ಅನ್ನೋದು ಹೇಗೆ ಮುಖ್ಯ ಅಂದರೆ, ನಮಗೆ ಸಿನಿಮಾಕ್ಕಂತೇಳಿ ನಮ್ಮನ್ನು ಹುಡುಕ್ತಾ ಇರ್ತಾರೆ.
ಹ್ಮ್ ಹ್ಮ್
ಅಂದರೆ ಈಗ ಪರ್ಟಿಕ್ಯುಲರ್ ಕ್ಯಾರೆಕ್ಟ್ರಿಗೆ ಒಂದು ಪರ್ಸನ್ ಬೇಕಾಗತ್ತೆ.
ಓಕೆ.
ಅವಾಗ ಏನು ಮಾಡ್ತಾರೆ, ಒಂದು ಮೌತ್ ಟು ಮೌತ್ ಅಥವಾ ಸೆಲ್ಯುಲೈಡಲ್ಲಿ ನೋಡಿದ ಪಾತ್ರ, ಮೂರನೇದು ಥಿಯೇಟ್ರ್ ಬೇಸ್.
ಹ್ಮ್ ಹ್ಮ್
ಅಂದರೆ ನಾನು ನಾಟಕಗಳನ್ನ ನೋಡಿದವರು ಬೇರೆಯವ್ರಿಗೆ ಇಂಪ್ರೆಸ್ ಆಗಿ ಅವ್ರು ಹೇಳ್ತಾರೆ, ನೋಡಪ್ಪ ಅಲ್ಲೊಬ್ಬ ಮೈಸೂರಿನಲ್ಲೊಬ್ಬ ದಪ್ಪ ಮೀಸೆ ಬಿಳಿ ಮೀಸೆ ಬಿಟ್ಕೊಂಡಿದ್ದಾನೆ, ಅವನು ಈ ಪಾತ್ರಕ್ಕೆ ಸೂಟ್ ಆಗ್ಬೋದು ಅಂದಾಗ ಆ ಒಂದು ನೇಚರ್ ಇರ್ತದಲ್ಲ ಅವ್ರಿಗೆ ಬೇಕಾಗತ್ತೆ, ನನ್ನ ಸೆಲೆಕ್ಷನ್ ಮಾಡ್ತಾರೆ.
ಹ್ಮ್ ಓ ಹಾಂ ಹಾಂ ಓಕೆ.
ಈಗ ನನಗೆ ಸೆಲೆಕ್ಷನ್ಗಿಂತ ಜಾಸ್ತಿ ನನಗೊಂಥರ ಅವರೇ ಕರೆದು ಅವಕಾಶಗಳನ್ನ ಕೊಡ್ತಿದ್ದಾರೆ, ಅದು ನನ್ನ ಪುಣ್ಯ ಅಂತ ಅಂದ್ಕೊಳ್ತೀನಿ.
ಈಗ ನೂರು ನೂರ ಇಪ್ಪತ್ತೈದು ಸಿನಿಮಾಗಳು ಮಾಡಿದೀನಿ ಅಂತ ಹೇಳಿದ್ರಿ, ಪೇಮೆಂಟ್ ಎಲ್ಲ ಬರುತ್ತಾ ಆವಾಗಲೇ ಸಿನಿಮಾದಲ್ಲಿ?
ಹೌದಾ ನೋಡಿ ಸರ್, ಯಾವತ್ತೂ ಅಷ್ಟೇ ಒಬ್ಬ ಮನುಷ್ಯನ ವಯಸ್ಸು ಮತ್ತು ವರಮಾನ ಕೇಳಬಾರ್ದು. ನೋಡಿ, ಕಲೆ ಅನ್ನೋದು ತೃಪ್ತಿ ಅಂತ ಅಂದ್ಕೊಂಡು ಯಾರು ಮುಂದೆ ಮುಂದೆ ಹೋಗಿ, ಈಗ ನಾನು ಮುಂಚೆ ಎಲ್ಲ ತುಂಬ ಹಾರ್ಶಾಗಿದ್ದೆ, Basically I am sportsman ಆಗಿರೋದು, ಸ್ವಲ್ಪ ಹಾರ್ಶ್ ಮಾತುಕತೆ ಎಲ್ಲ ಹಾರ್ಶ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಕಲೆ ಎಡೆಗೆ ಹೋದಾಗ ನಮ್ಮ ಯಾವ ಥರ ಒಂದು ಸಸ್ಟೈನ್ಡ್ ಬಾಡಿ ಲ್ಯಾಂಗ್ವೇಜ್ ಆಗುತ್ತೆ ಅಂದರೆ, ಅಕಸ್ಮಾತ್ ಪೇಮೆಂಟ್ ಕೊಟ್ಟಿಲ್ಲ ಅಂದ್ರೂ ನಾನು ಕೊಟ್ಟೆ ಅಂತ ಕೊ ತಗೊಂಡಿದ್ದೀನಿ ಅಂತ ಅಂದಾಗ ಮಾರ್ಕೆಟಲ್ಲಿ ನನ್ನ ಹೆಸರು ಪರವಾಗಿಲ್ಲ ಕಣ ಅಂತ ಹೇಳ್ತಾರೆ.
ಹ್ಮ್ ಹಾ ನಮ್ಮ ಮರ್ಯಾದೆ ಮಾಡೋದು.
ಅಕಸ್ಮಾತ್ ನಾನೇನಾದ್ರು ಅದಕ್ಕೆ ಉಲ್ಟಾ ಸಿಗುತ್ತೆ, ಅಕಸ್ಮಾತ್ ನಾನು ಅದಕ್ಕೆ ರಿಜಿಡ್ ಆಗಿ ನಾನು ಹಾರ್ಶಾಗಿ ಬಿಹೇವ್ ಮಾಡಿದರೆ ಮಾರ್ಕೆಟಲ್ಲಿ ಏ ಅವನ್ನ ಕರಿಬೇಡಿ, ಅವನಿಗೆ ಕ್ಯಾರೆಕ್ಟರ್ಲೆಸ್ಸು ಆ ಥರ ಇದು ಮಾರ್ಕೆಟಿಂಗಲ್ಲಿ ನೆಗೆಟಿವ್ ಹೇಳ್ತಾನೆ.
ಹಾ, ಇಲ್ಲ ಇನ್ನೊಂದು ಸಿನಿಮಾ ಅವಕಾಶ ಸಿಗುತ್ತೆ ಅವಾಗಲೂ ಕೂಡ. ಹ್ಮ್ ಹ್ಮ್ ಇವರೆಲ್ಲ ಹೇಳ್ಬಿಡ್ತಾರೆ. ಹಾ, ದುಡ್ಡು ಕೊಟ್ರು ಇಲ್ಲ ಅಂತಂತಾನೆ, ಜಾಸ್ತಿ ದುಡ್ಡು ಕೇಳಿದ್ದೇನೆ.
ಆಮೇಲೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಮಾಡ್ತಾನೆ ಅನ್ನೋದು ಪ್ರತೀತಿ ಆಗ್ಬಿಡ್ತದೆ.
ಹಾ
ಆಮೇಲೆ ನಮ್ಗೆ ಯಾಕೆ ಅಂತ ಸಾಧಾರಣ ಆರ್ಟಿಸ್ಟ್ಗಳು ತಗ್ಗಿ ಬಗ್ಗಿ ನಡ್ಕೊಂಡು, ಆರ್ಟಿಸ್ಟ್ ಅಂದರೆ ಒಂದು ಲೆಕ್ಕ ಸ ಒಂಥರ ತಗ್ಗಿ ಬಗ್ಗಿ ನಡೆಯೋನಿಗೆ ಹೆಸರೇ ಆರ್ಟಿಸ್ಟ್ ಅಂತ ಇಂಡೈರೆಕ್ಟಾಗಿ ಹೇಳ್ತಾ ಇರೋದು, ಬೇಜಾರು ಮಾಡ್ಕೋಬೇಡಿ.
ಹ್ಮ್ <laughs> ಏ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತ ಗೊತ್ತಾಯ್ತು ಸರ್.
ಇದು
ನೀವು ತುಂಬಾ ಗುರುತಿಸಿದ್ದು ಯಾವ ಸಿನಿಮಾ?
ಸರ್ ನನಗೆ Vikrant Rona one of the basic ಅಂತ ಹೇಳಬೇಕು.
ಹ್ಮ್
ಅದಕ್ಕೆ ಅನು ಭಂಡಾರಿಯವರಿಗೆ ನಾನು ತುಂಬ thanks ಹೇಳ್ತೀನಿ.
ಹ್ಮ್ ಹ್ಮ್
because ಅವ್ರ ತಂದೆಯವರ ಕುರಿಗಳು ಪ್ರೋಗ್ರಾಮಲ್ಲಿ ನಾನು ಫಸ್ಟ್ ಎಂಟ್ರಿ ಕೊಟ್ಟಿದ್ದು.
ಓಕೆ.
ಸೊ ಹಾಗಾಗಿ ನಾನು ವಿಕ್ರಾಂತ್ ರೋಣನ ನಾನು ತುಂಬ ಖುಷಿ ಖುಷಿಪಟ್ಟು ಮಾಡಿರೋವಂಥ ಚಿತ್ರ ಅದು.
ಹ್ಮ್ ಹ್ಮ್ ಹ್ಮ್
ಕೇರಳದಲ್ಲಿ ಹೈದರಾಬಾದ್ ಇರ್ಬೋದು. ನಾನು ಫಸ್ಟ್ ಸಿನಿಮಾದಿಂದ ಫ್ಲೈಟಲ್ಲಿ ಹೋಗಿದ್ದೆ ಆ ಸಿನಿಮಾದಿಂದ.
ಹೌದಾ?
ಹೌದೌದು.
Good good. So ಇದೆಲ್ಲ ಅಡ್ವರ್ಟೈಸ್ಮೆಂಟ್ ಎಲ್ಲ ಹಾಕೊಂಡಿದ್ದೀರಾ, ಇದು ಯಾವ್ದು ಇದು?
ಇದು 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 ಇದ್ರ ಅಡ್ವರ್ಟೈಸ್ಮೆಂಟ್ ನೋಡಿ ಇಲ್ಲಿ ನನ್ನ ಮಾನಿಟ್ರಲ್ಲಿ ಇರೋದು.
ಉಪೇಂದ್ರ ಜೊತೆ ಎಲ್ಲ ಇದೆ.
ಇದ್ರ ಹೆಸರು ಮೈನ್ ಅಂತ ಯೂಟ್ಯೂಬಲ್ಲಿದೆ.
ಹಾ
ಇದು ಒಂದು ಅಡ್ವರ್ಟೈಸ್ಮೆಂಟ್, ಟ್ರಾವೆಲ್ಸ್ ಮತ್ತು ಗ್ರಾಸರಿದು ಒಂದು ಅಡ್ವರ್ಟೈಸ್ಮೆಂಟ್ ಇದೆ.
ಹ್ಮ್
ಇದರಲ್ಲಿ ಉಪೇಂದ್ರ ಸರ್ ಅವ್ರದ್ದು ಜೊತೆ ನಾನೊಂದು ಅಂಗಡಿದ್ದು ಶೆಟ್ರ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಹ್ಮ್
ಆ ಕ್ಯಾರೆಕ್ಟ್ರಲ್ಲಿ ನಾನೊಬ್ಬ ಪಾಪದ ಅಂಗಡಿ ಓನರು. ನನ್ನ ಮಾರ್ಕೆಟಿಂಗ್ನ ಮಾಡೋಕ್ಕೆ ಆ ಆ್ಯಪ್ ಮೂಲಕ ಮಾರ್ಕೆಟಿಂಗ್ ಹೇಗೆ ಮಾಡ್ಬೋದು ಅನ್ನೋದನ್ನು ಆ ಆ್ಯಪ್ ಹೇಳ್ಕೊಡ್ತಾ ಇದೆ.
ಹ್ಮ್ ಹ್ಮ್ ಓಕೆ ಓಕೆ. ಇನ್ನು ಯಾವ ಸಿನಿಮಾ ಮಾಡಿದ್ರೆ ಸ್ಕ್ರೀನ್ ಯಾವ್ದಾರು ಇದೆ ತೋರಿಸ್ಬಿಡಿ ಪಟ್ ಪಟ್ ಅಂತ.
ಅದರಿಂದ ಸ್ಕ್ರೀನಲ್ಲಿ ಇರೋದ್ರಲ್ಲಿ ನಿಮಗೆ ಮುಖ್ಯವಾಗಿ ನಾನು ಒಂದು ನನ್ನ ತುಂಬ ಫೇಮಸ್ ಚಿತ್ರ ವಿಕ್ರಾಂತ್ ರೋಣದೊಂದು ತೋರಿಸ್ಬೋದು ಇಲ್ಲಿ ನನ್ನ ಮಾನಿಟ್ರಲ್ಲಿ ಸೇವ್ ಆಗಿರೋದು.
ಹಾ, ವಿಕ್ರಾಂತ್ ರೋಣ. ಹ್ಮ್
ಅದಕ್ಕಿಂತ ಮುಖ್ಯವಾಗಿ ಒಂದು ಇನ್ನೊಂದು ಯಾರೇ ನೀ ಮೋಹಿನಿ ಅನ್ನೋ ಸೀರಿಯಲಲ್ಲಿ ಅದ್ಭುತವಾದ ಕ್ಯಾರೆಕ್ಟರ್ ಜೀ ಕನ್ನಡದಲ್ಲಿ ಒಂದು ವರ್ಷ ನಾನು ಮಾಡಿದ್ದೀನಿ.
ಸೀರಿಯಲ್. ಹಾ
ನನಗೆ ಸ್ವಲ್ಪ ನನಗೆ ಈಗಲೂ ಹೊಸದ ಸೀರಿಯಲ್ಗೆ ಎರಡು ಮೂರು ಸೀರಿಯಲ್ಗೆ ನನಗೆ ಮೇಜರ್ ಕ್ಯಾರೆಕ್ಟರ್ ಹೇಳಿದರು.
ನೆಕ್ಸ್ಟ್. ಹಾ
ನಾನು ಹೋಗೋಕ್ಕಾಗಿಲ್ಲ because ನಾನಿಲ್ಲಿ ಕೆಲಸದ ಒತ್ತಡ ಇರುತ್ತೆ. ಈಗ ಹೊಸ್ದಾಗಿ ಬರೋ ಇದು ಲಾಫಿಂಗ್ ಬುದ್ಧ ನೀವು ನೋಡಿರ್ಬೋದು, ಟ್ರೈಲರ್ ಬಂದಿದೆ.
ಹ್ಮ್ ಹ್ಮ್ ಓಕೆ.
ಅದು ಪೊಲೀಸ್ಗೆ ಅರ್ಪಣೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ.
ಹಾ
ಅದರಲ್ಲೂ ಕ್ಯಾರೆಕ್ಟರ್ ಇದೆ. ಆಮೇಲೆ ಈಗ ರಿಪ್ಪನ್ ಸ್ವಾಮಿ ಅಂತ ವಿಜಯ ರಾಘವೇಂದ್ರ ಅವರ ಮೇಜರ್ ಕ್ಯಾರೆಕ್ಟರ್ ಇದೆ ಆ ಸಿನಿಮಾ.
ಹ್ಮ್ ಹ್ಮ್ ಇಲ್ಲಿದ್ದೀರಲ್ಲ?
ಹೌದೌದು, ಅದು ನಾನೇ ಸರ್.
ಹಾ ನೋಡಿ. ಹಾ, ಎಷ್ಟು ಆಕ್ಟಿವ್ ಆಗಿದ್ದೀರಾ.
ಅದರಲ್ಲಿ ನಾವು ಹಂದಿ ಬೇಟೆಗಾರರು ಅಲ್ಲ, ಏನು ಮಾಡ್ತೀರಾ, ನಮ್ಮ ಆ್ಯಕ್ಟಿಂಗ್ ಅಂದರೆ ಜೀವ ಕಾಲು ಕೈ ನೋವಿದ್ರು ನಾವು ಆ್ಯಕ್ಟಿಂಗಲ್ಲಿ ಜೀವಂತ ಜೀವಂತವಾಗಿ ಮಾಡೋದು.
ಎಲ್ಲಾನು ಮಾಡ್ಕೊಡ್ಬೇಕು, ಜೀವ ತುಂಬಬೇಕು.
ಜೀವ ತುಂಬಿದ್ರೇ ಆ್ಯಕ್ಟ್ರ್ ಅಂತ ಹೇಳೋದು, ಇಲ್ಲಾಂದರೆ ಸುಮ್ಮನೆ ಯಾರು ಬೇಕಾದ್ರೂ ಆ್ಯಕ್ಟ್ರ್ ಆಗೋಕ್ಕಾಗಲ್ಲಲ್ಲ.
ಹ್ಮ್ correct correct correct. Yes yes yes.
ಹಾಗಾಗಿ
So ನೀವು ಇಷ್ಟು ಎಷ್ಟು ಜನ ಮೇರು ನಟರ ಜೊತೆ ಕೆಲಸ ಮಾಡಿದ್ದಾರೆ, ದೊಡ್ಡ ದೊಡ್ಡ ಆಕ್ಟರ್ ಜೊತೆ.
ನಿಮಗೆ ಹೇಳ್ಬೇಕಂದ್ರೆ ನನ್ನ ಕನ್ನಡದ ಎಲ್ಲ ಇದು ಕಾಟೇರದ್ದು ಸರ್ ನೋಡಿ, ಕಾಟೇರದಲ್ಲಿ ನಾನು ಕಾಟೇರದಲ್ಲಿ ನಾನು ಈ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಹ್ಮ್ ಹಾಂ, ಕಾಟೇರದಲ್ಲಿ. ಹಾಂ ಹಾಂ, ಕಾಟೇರದಲ್ಲಿ ಏನು ಮಾಡಿದ್ದೀರಾ?
ಅದರಲ್ಲೊಂದು ಅಮೇಝಿಂಗ್ ಕ್ಯಾರೆಕ್ಟರ್. ಅದರಲ್ಲಿ ದರ್ಶನ್ ಅವರು ಬರ್ತಾ ಇರ್ತಾರೆ, ನಾನೊಬ್ಬ ಜಮೀನ್ದಾರ ಆಗಿರ್ತೀನಿ.
ಹ್ಮ್
ಅವರಿಗೆ ಬರ್ತಾ ಇದ್ದಾಗ ಅದು ಒಲೆಮಾರಿ ಅಂತ ಎತ್ಕೊಂಡು ಕೈಯಲ್ಲಿ ರಕ್ತ ತೊಗೊಂಡು ಬರ್ತಾ ಇರ್ತಾರೆ ಇನ್ನೊಂದು ಊರಿಗೆ.
ಹ್ಮ್ ಹ್ಮ್
ಆಗ ನಾನು ಕಣ್ಣಿಗೆ ಖಾರದ ಪುಡಿ ಹಾಕಿಸ್ತೀನಿ.
ಹ್ಮ್
ಆ ಸೀನಲ್ಲಿ ನಮ್ಮ ಶ್ರುತಿ ಮೇಡಮ್ ಅವರು ಬಂದು ಅವರಿಗೆ ಕಣ್ಣಿಗೆ ನೀರು ಹಾಕಿ ಅವ್ರನ್ನ ಸಮಾಧಾನ ಮಾಡಿ ಅಂತ ಒಂದು ಅದ್ಭುತ.
ಹಾಂ ಹಾಂ ಹಾಂ, ನೀವೇ ಕಣ್ಣಿಗೆ ಖಾರ ಪುಡಿ ಹಾಕೋದು ಅಲ್ಲಿ ದರ್ಶನ್ ಅವ್ರ ಕಣ್ಣಿಗೆ?
ನಾನೇ ನಾನೇ ಅಂದರೆ ನಂದೊಂಥರ ನೆಗೆಟಿವ್ ರೋಲು, ಬಟ್ ನಮಗೆ ದರ್ಶನ್ ಅವರು ಭಾರಿ ಇವರು.
ಹಾಂ, ಪಾತ್ರ ಅಲ್ಲಿ. ಹಾಂ, ಬರ್ತಾ ಇರ್ತಾರ ದರ್ಶನ ಸಿಗ್ತಾರೆ?
ದರ್ಶನ್ ಸರ್ ನನಗೆ ಎರಡು ಸಾವಿರದ ಏಳರ ತನಕ ಇಲ್ಲಿ ನಮ್ಮ ಅಂಗಡಿ ಬರ್ತಾಯಿದ್ರು. ಆರ್ ಡಿ ಎ ಸಿಕ್ಸ್ಗೆ ನಾನೇ ಒನ್ ಸೆವೆನ್ ಒನ್ ನಂಬರ್ ಬಿಟ್ಟು ಇದೇ ಜಾಗದಲ್ಲಿ ಹಾಕಿದ್ದೆ.
ಹೌದಾ?
ಹೌದು ಹೌದು ಅದೇ.
ಓಕೆ, ಈಗಲೂ ಸಿಕ್ಕರೆ ಮಾತಾಡಿಸ್ತಾರೆ?
ಹ್ಞೂ ಎಸ್, ಸೆಟ್ಟಲೆಲ್ಲ ಸಿಕ್ಕಿದ್ರೆ ಹೇಗಿದ್ದೀರಾ, ವ್ಯಾಪಾರ ಹೇಗಿದೆ ಅಂತ ಕೇಳ್ತಾರೆ.
ಹ್ಮ್
ಅವರು ಕಲಾವಿದರು ಕಂಡ್ರೆ ಅವ್ರಿಗೆ ಒಂದು ಬೇರೆ ಪ್ರೀತಿ ಇದೆ.
ಓಕೆ, ಮೈಸೂರವರು ಅಂತಂದ್ರೆ ಒಂದ್ ಕಣ್ಣಿಟ್ಟಿರ್ತಾರೆ.
ಅದು ಎಸ್ಪೆಷಲಿ ಮೈಸೂರಿನವರು ನಮಗೆ ಆವಾಗಿಂದ.
ಹಾಂ,
ಹೌದು ಹೌದು ಹೌದು. ಅವ್ರು ಯಾಕೆಂದರೆ ನಾನು ಅಷ್ಟೊಂದು ಖುಷಿಯಲ್ಲಿ ಯಾಕೆ ಹೇಳ್ತೀನಿ ಅಂದರೆ ಅವ್ರದ್ದು ಅಂಬಾಸಿಡ್ರಿಗೆ ನಾನೇ ದರ್ಶನ್ ಅಂತ ಹ್ಯಾಂಡ್ ಕಟಿಂಗ್ ಮಾಡಿದ್ದೆ.
ಓಕೆ ಓಕೆ.
ಸೊ ಅದು ನೆನಪು. ಮತ್ತು ಲೂನಕ್ಕೆ ಒಂದು ಲೈನ್ ಹಾಕಿ ಕೊಟ್ಟಿದ್ದೆ.
ಹ್ಮ್ ಹ್ಮ್
ಸೊ ಆ ನೆನಪುಗಳು ನನ್ನ ಇವತ್ತು ನನ್ನ ಪ್ರತಿಯೊಬ್ಬರು.
ನಿಮ್ ಸ್ವಂತ ಮೈಸೂರೇನಾ?
ನಾನು ಬೇಸಿಕಲಿ ಫ್ರಮ್ ಕಾರ್ಕಳ, ಮಂಗಳೂರು.
ಹಾ, ಕಾರ್ಕಳ. ಇಲ್ಲಿ ಒಂದು ಎಷ್ಟು ವರ್ಷ ಆಯ್ತು ಮೈಸೂರು?
ನಾನು ತರ್ಟಿ ತ್ರೀ ಇಯರ್ಸ್ ಆಯಿತು. ನಾನು ಇಲ್ಲಿ ಜೆ ಬೇರಿಂಗ್ ಅಂತ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೆ.
ಹಾ, ಜಯ ನಿಂತೋಯ್ತು ಅನ್ಕೋತೀನಿ ಇದೆಲ್ಲ.
ಅದಕ್ಕೆ ಬಂದು ಅದು ಲಾಕೌಟ್ ಆಯಿತು. ಆಗ ನಾನು ಈ ನಾನು ಟೀ ಶರ್ಟ್ ಮೇಲೆ, ಸ್ಪೋರ್ಟ್ಸ್ ಟೀ ಶರ್ಟ್ ಮೇಲೆ ನಾನು ಡ್ರಾಯಿಂಗ್ ಬರೀತಾ ಇದ್ದೆ.
ಹ್ಮ್ ಹ್ಮ್
ಹಾಗಾಗಿ ಅದೊಂದು ನನ್ನ ಒಂದು ಉದ್ಯೋಗಕ್ಕೆ ಈಗ ಮಾಡ್ತಿರೋ ಉದ್ಯೋಗ. ಈಗ ಇದರಲ್ಲೂ ನಮಗೆ ಏಳಿಗೆ ಕಾಣಿಸ್ತಿಲ್ಲ, ಯಾಕೆಂದರೆ ನಂಬರ್ ಪ್ಲೇಟ್ಗಳೆಲ್ಲ ಹೈ ಸೆಕ್ಯೂರಿಟಿ ಪ್ಲೇಟ್ ಆಗಿಬಿಟ್ಟು ನಮ್ಮ business H S R P ಅನ್ನೋದು ಗೌರ್ಮೆಂಟಿಂದ ಮಾಡಿರೋದ್ರಿಂದ ನಮಗೆ ಬಿಸ್ನೆಸ್ಸು ಕಮ್ಮಿ ಆಗಿದೆ.
ಹ್ಮ್ ಹೌದು. ಹಾಂ, H S ಹ್ಮ್ ಹ್ಮ್ ಆಗ್ತಾ ಇಲ್ಲ. ಹೌದು.
ಮುಂಚಿನ ಒಂದು ಇದಿಲ್ಲ. ಆಮೇಲೆ ಕಾಂಪಿಟಿಷನ್ನು, ನಂದು ಒಳಗಡೆ ದೊಡ್ಡ ಅಂಗಡಿ ಇದೆ, ಒಳಗಡೆ ಇದೆ.
ಓಕೆ, ಒಳಗಡೆ. ಹಾಂ, ಬನ್ನಿ ಬನ್ನಿ.
ಬನ್ನಿ, ಸೊ ಬನ್ನಿ ಒಂದು ನಿಮಿಷ, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್.
ಸೊ ಬನ್ನಿ. ಮೈಸೂರಲ್ಲಿ ಕಲಾವಿದರಿಗೆ ಕಡಿಮೆ ಇಲ್ಲ.
ಇದು ಮೂವತ್ತು ವರ್ಷಗಳ ಅಂಗಡಿ. ಇಲ್ಲಿ ಲೇಸರ್ ಕಟ್ಟಿಂಗ್ ಎಲ್ಲ ಇತ್ತು.
ಹಾಂ,
ಎಲ್ಲ ಈ ಬೋರ್ಡ್ ನೋಡಿ, ನಾನು ಈಗ ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಮೊನ್ನೆ ಮಾಡಿಸಿ ಹಾಕಿದ್ದೆ.
ಹ್ಮ್ ಹ್ಮ್
ಎಲ್ಲನ ಈಗ ನಾನು ಕ್ವಿಟ್ ಮಾಡಿದೆ.
ಹಾಂ,
ಯಾಕಂದ್ರೆ ನನ್ನ ಮೂರು ಅಂಗಡಿ ಇದ್ದಿದ್ದು ಮಡಿಕೇರಿ ಸೇರಿ, ಕಾಳಿದಾಸ ರೋಡಲ್ಲೂ ಇತ್ತು, ಒಂಟಿಕೊಪ್ಪಲಲ್ಲಿ.
ಓಕೆ. ಹಾಂ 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 ಹ್ಮ್
ಪ್ರತಿಯೊಂದನ್ನು ನಾವು ಹೀಗೆ ಮಾಡ್ಕೊಂಡು ಬಂದಿದ್ದೀವಿ.
ಹಾಂ ಹಾಂ
ಸೊ ಬರ್ತಾ ಇದೆ, ಮಾಡ್ತಾ ಇದ್ದೀವಿ.
ಓಕೆ, ಅದನ್ನ ಮಾಡ್ಕೊಂಡು ಸ್ವಲ್ಪ ಜೀವನ ಹೊರಿತಾ ಇದ್ರಿ.
ಹೌದು
ಸಿನಿಮಾ ಕೂಡ ಒಂದಷ್ಟು ಕಾಲಿಟ್ರಿ, ಬಟ್ ಹೊಟ್ಟೆ ತುಂಬುತ್ತಾ ಇದು ಅಂತ.
ಹೌದು ಸರ್, ನಿಜವಾಗ್ಲೂ ಹೇಳ್ತೀನಿ, ನಮಗೆ ನಾನು ಈ ಫೀಲ್ಡಿಗೆ ಕಾಲಿಟ್ಟಾಗ ನಾವು ಈ ಫೀಲ್ಡಲ್ಲಿ ರಾಜರಿದ್ದಂಗಿದ್ವು.
ಹಾಂ ಹ್ಮ್ ಹ್ಮ್ ಹ್ಮ್
ನಿಜ ಹೇಳ್ಬೇಕಂದ್ರೆ ನಾನು ಬೇರೆ ಯಾವುದೇ ನನಗೆ ಎಮ್ ಇ ಜಿ ಪ್ಯಾರಾಮಿಲಿಟ್ರಿಯಲ್ಲಿ ನನಗೆ ಸಿಕ್ಕಿತ್ತು, ನಾನು ಹೋಗಲಿಲ್ಲ.
ಹಾಂ,
ಯಾಕೆಂದರೆ ಇದು ಅದಕ್ಕಿಂತ ಒಂಥರ ದೊಡ್ಡದಾಗಿ ಕಾಣಿಸ್ತು. ಮತ್ತು ಪ್ಲಸ್ ಇದರಲ್ಲಿ ನಮಗೆ ಕಲೆ ಮಾಡೋಕ್ಕೆ ಟೈಮ್ ಸಿಗೋದು.
ಓಕೆ.
ಇಲ್ಲಿ ನನ್ನ ಹತ್ರ ಹದಿನಾರು ಜನ ಹುಡುಗರಿದ್ದರು, ನಾನು ಟ್ರೈನಿಂಗ್ ಕ್ಲಾಸ್ ಮಾಡ್ತಿದ್ದೆ ಇದ್ರದ್ದು.
ಹಾಂ ಹಾಂ, ಓಕೆ.
ಸೊ ಅಡ್ವರ್ಟೈಸ್ಮೆಂಟ್ ಪೇಪರಲ್ಲಿ ಕೊಟ್ಟು ನನ್ನ ಹತ್ರ ಟ್ರೈನಿಂಗ್ ಕಲೀತಾ ಇದ್ರು.
ಎಲ್ಲರೂ ತಿಳ್ಕೊಳ್ಳೋದು ಏನಂದರೆ ಸಿನಿಮಾದಲ್ಲಿ ಮಾಡೋರ ಹತ್ರ ತುಂಬ ದುಡ್ಡಿರತ್ತೆ ಅಂತ ತಪ್ಪು ಭಾವನೆ.
ಹೌದು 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 ಹೌದು. ಯಾಕೆ ನೂರ ಇಪ್ಪತ್ತು ಸಿನಿಮಾ ಮಾಡಿದ್ರೆ ಬೈಕ್ ದುಡ್ಡು ಮಾಡಿರ್ತೀರ, ನೀವ್ಯಾಕೆ ಈ ಚಿಕ್ಕ ಅಂಗಡಿಲಿ ಕೂತ್ಕೋತೀರಾ ಅಂತ.
ಸಿನಿಮಾ ಇಲ್ಲ ಇಲ್ಲ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸಿನಿಮಾ ಅನ್ನೋದು ಎಲ್ಲರಿಗೂ ಒಂದು ಇಮ್ಯಾಜಿನೇಷನು, ಆಮೇಲೆ ಒಂದು ಕನಸು. ಪ್ರತಿಯೊಬ್ಬರ ಹತ್ರನೂ ಒಂದು ಆರ್ಟಿಸ್ಟಿಕ್ ಮೈಂಡ್ ಇರುತ್ತೆ. ನಾನು ಒಂದು ದಿವಸ ಒಂದು ಸೆಲ್ಯುಲಾಯ್ಡಲ್ಲಿ ಕಾಣಿಸ್ಬೇಕು ಅನ್ನೋದು ಆಸೆ ಇರುತ್ತೆ.
ಹ್ಮ್ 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 ಹ್ಮ್
ಇಲ್ಲಿ ಏನಾಗುತ್ತೆ ಅಂದರೆ ಪ್ರತಿಯೊಬ್ಬರು ಕನಸನ್ನ ಕಾಣಕ್ಕೆ ಟ್ರೈ ಮಾಡ್ತೀವಿ. ಎಲ್ಲೋ ಒಂದಿಬ್ಬರಿಗೆ ಎನ್ಕರೇಜ್ಮೆಂಟು ಅಥವಾ ಅವನ ಕೆಲಸದ ಒತ್ತಡದಿಂದ ಅದು ಫೀಲ್ಡಿಗೆ ಹೋಗೋಕ್ಕಾಗಲ್ಲ.
ಹ್ಮ್
ಸಿನಿಮಾದಲ್ಲಿ ಇರೋರಿಗೆ ಒಂದು ಉಪವಿದ್ಯೆ ಇರಬೇಕು, ಕೈ ಕೆಲಸ ಇರಬೇಕು. ಕೈ ಕೆಲಸ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ.
ಇರ್ಬೇಕು ಮಾತಾಡ್ಬೇಕು. ಹಾ
ಯಾಕೆಂದರೆ ಸಿನಿಮಾದಲ್ಲಿ ಸ್ಟ್ಯಾಟಿಕ್ ಆಗಿ ನಿಮಗೆ ಪೇಮೆಂಟ್ ಸಿಗೋದಿಲ್ಲ, ಆಮೇಲೆ ನೀವು ಎಣಿಸ್ಕೊಳ್ಳೋಷ್ಟು ದುಡ್ಡು ಸಿಗಲ್ಲ, ಆಮೇಲೆ ಕೀರ್ತಿ ಬರೋದು ಅಪರೂಪ.
ಹ್ಮ್ ಹ್ಮ್
ಕೊನೆಗೆ ದುಡ್ಡಾದರೂ ಬರಬೇಕು, ಅದು ಬರಲ್ಲ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಹಾಗಾಗಿ ಸಿನಿಮಾ ಅಂದ್ಕೂಡಲೇ ಎಲ್ಲರೂ ತಿಳ್ಕೊಳ್ಳೋದು ದುಡ್ಡಿದೆ ಅಂತ ಸುಳ್ಳು.
ಹ್ಮ್
ನಾನು ಅದಕ್ಕೋಸ್ಕರನೇ ದಿನ ಕಷ್ಟಪಟ್ಟು ಕೆಲಸ ಮಾಡಿ ಅದರಲ್ಲೇ ಬಸ್ ಚಾರ್ಜ್ ಮಾಡ್ಕೊಂಡು ನಾನು ಸಿನಿಮಾ ಶೂಟಿಂಗ್ ಹೋಗಿರೋದಿದೆ ಸರ್.
ಹ್ಮ್ ಹ್ಮ್ ಇಲ್ಲಿಂದ ಬೆಂಗಳೂರುವರೆಗೂ ಅವ್ರು ಶೂಟಿಂಗ್ ಖರ್ಚೆಲ್ಲ ಕೊಡಲ್ವಾ ಅದು?
ನಾವು ಬಸ್ಸಲ್ಲೇ ಅಲ್ಲ ಕೊಡ್ ಅಲ್ಲಲ್ಲ ಅಲ್ಲ ಕೊಡ್ತಾರೆ ಕೊಡ್ತಾರೆ ಈಗೀಗ ಕೊಡ್ತಾರೆ.
ಅಂದ್ರೆ ಹೋಗೋ ಬರೋಕೆ.
ಮುಂಚೆ ಎಲ್ಲ ನನ್ನ ಸ್ವಂತ ದುಡ್ಡಿಂದ ನಾನು ಹೋಗಿರೋದು ನೋಡಿ.
ಕರೆಕ್ಟ್ ಕರೆಕ್ಟ್ ರೈಟ್. ಬಟ್ ಆದ್ರೂ ಬ್ಲೇಮ್ ಮಾಡ್ತಾ ಇಲ್ಲ ನೋಡಿ, ಅವ್ರ ಹೆಸರು ಹೇಳಲ್ಲ ನೀವು.
ಪ್ರತಿಯೊಬ್ಬರೂ ಅಲ್ಲಲ್ಲ ಒಂದು ನಿಮಿಷ, ಅಲ್ಲಿ ಹೆಸರು ಯಾಕೆ ಹೇಳಲ್ಲ ಅಂದರೆ ಹೇಳ್ಬಾರ್ದು.
ಹಾ,
ಯಾಕೆಂದರೆ ಸಿ ಅವರ ಇದೊಂದು ವಿಷಯ, ಅವರ ಪರಿಸ್ಥಿತಿ ಏನಿದೆಯೋ ನನಗೆ ಗೊತ್ತಿಲ್ಲ.
ಅವಕಾಶ. ಹ್ಮ್ ಹ್ಮ್ ಹ್ಮ್
ಈಗ ಅವ್ರ ಪರಿಸ್ಥಿತಿ ನನಗೆ ಕೊಡೋನು ಯಾವ ಪರಿಸ್ಥಿತಿಯಲ್ಲಿದ್ದಾನೋ, ಆ ಪ್ರೊಡ್ಯೂಸರ್ ಎಲ್ಲಿಂದ ತಂದು ಕೊಡ್ತಾರೋ ಗೊತ್ತಿಲ್ಲ ಪಾಪ.
ಹ್ಮ್
ಅವ್ರಿಗೂ ನಾವು ಒಂದು ಹೆಲ್ಪ್ ಆಗಲಿ ಅಂತ ನಾವು ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಕಲಾವಿದ್ರು ಅಂದ ಕೂಡಲೇ ಏನು ಗೊತ್ತಾ, ಅವ್ರು ಯಾವತ್ತೂ ತ್ಯಾಗಮಯಿಯಾಗಿರಬೇಕು, ಆಗಿದ್ರೆ ಕಲಾವಿದರು.
Yes sir, yes sir. So ಈ ಚಿಕ್ಕ ಅಂಗಡಿನಲ್ಲಿ ನಿಮಗೆ ಬೇಸರ ಅನ್ಸಲ್ವಾ ಇಷ್ಟು ಚಿಕ್ಕದಾಯ್ತು?
ಯಾಕಂದರೆ ಎರಡನೇ ಲಾಕ್ಡೌನ್ ನಂತರ ಇಲ್ಲೆಲ್ಲ ಸುತ್ತಲೂ ಬೇಕಾದಷ್ಟು ಅಂಗಡಿಗಳು ಎಲ್ಲ ಶುರು ಮಾಡ್ಕೊಬಿಟ್ಟು ನಾನು ಹಳಬ ಆಗಿದ್ದರೆ ಹೊರಗಡೆ ಬಂದು ಕುತ್ಕೊಂಡಿದ್ದೀನಿ ಈಗ.
ಹ್ಮ್ ಹ್ಮ್
ಏನೂ ಮಾಡೋಕ್ಕಾಗಲ್ಲ. ನಾವು ಮುಂಚೆ ಮುಂಚೆ ಅಲ್ಲ ಬದಲಾವಣೆಗಿಂತನೂ ಮುಂಚೆ ನಾವು ಕಲಾವಿದರಾಗೋಕ್ಕಿಂತ ಮುಂಚೆ ಸ್ವಲ್ಪ ಹಾರ್ಶಾಗಿ ಬೇಕಾದ್ರೆ ಆ ಥರ ಇದ್ವು.
ಬದಲಾವಣೆಗಳು. ಹ್ಮ್
ಈಗ ನಾವು ಕಲಾವಿದರಂತ ಶಾಂತಿಯಿಂದ ನಡ್ಕೋಬೇಕು ಅಂತ.
ಕರೆಕ್ಟ್ ಕರೆಕ್ಟ್. ಈಗ ಜನ ಗುರುತಿಸ್ತಾರೆ ನೋಡಿ.
ಹೌದು ಹೌದು, ಜನ ಜನ ಇನ್ನೊಂದು ವಿಷಯ ಇನ್ನೊಂದು ವಿಷಯ ಏನಲ್ಲ, ಜನಗಳ ಎದುರುಗಡೆ ನಾವು ಎಷ್ಟು ಸೌಮ್ಯತೆಯಿಂದ ವರ್ತಿಸ್ತೀವಿ, ನಾವು ಮಾದರಿಯಾಗಿರ್ಬೇಕು.
ಹಾ, ಅವಾಗೆಲ್ಲ ನಮ್ಗೆ ಮರ್ಯಾದೆ ನಮ್ಗೆ ಗೊತ್ತಿಲ್ಲದಂಗೆ ಬಂದ್ಬಿಡುತ್ತೆ.
ಒಂದು ಮಾದರಿಯಾಗಿಲ್ಲ ಅಂದರೆ ನಮ್ಗೆ ಆರ್ಟಿಸ್ಟ್ ಅಂತ ಯಾರೂ ಬೆಲೆ ಕೊಡಲ್ಲ.
ಕರೆಕ್ಟ್.
ಆಮೇಲೆ ಇನ್ನೊಂದು, ಜನ ನನಗೆ ಹೆಸರು ಕೊಟ್ಟು ನನ್ನ ಕರೆದಾಗ, ಆರ್ಟಿಸ್ಟ್ ಅಂತ ಕರೆದಾಗಲೇ ನನಗೆ ಅಲ್ಲ ಗುರುತಿಸೋದು ಅದೇ ತಾನೆ.
ಏನು ಸಂಭ್ರಮ ನೋಡಿ ಅದು. ಕರೆಕ್ಟ್.
ನಾನು ಇವತ್ತು ತುಂಬಿ ಹೇಳ್ತಾ ಇರೋದು ಏನು ಗೊತ್ತಾ, ನನ್ನೊಬ್ಬ ಯಾರು ಹೇ ಅವರು ರಂಜನ್ ಅವರು ಕಾಟೇರದಲ್ಲಿ ಮಾಡಿದಾರಲ್ಲ ಆ ಕ್ಯಾರೆಕ್ಟ್ರು ಅಂದ ಕೂಡಲೇ ನನಗೊಂಥರ ಖುಷಿ ಆಗೋದು.
ಹ್ಮ್ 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 ಏನೋ ನೋಡಿದ್ದೀನಲ್ಲ ನಿಮ್ಮನ್ನ ಅಂದಾಗ.
ಹೌದೌದು ಸರ್.
ಆ, ಹೇಳ್ತೀವಿ.
ನನಗೆ ಕೆಲವು ಕೇಳ್ತಾರೆ, ಸರ್ ಎಲ್ಲೋ ನೋಡಿದ್ದೀನಲ್ಲ ನಿಮ್ಮನ್ನೆಲ್ಲ, ಸಿಟಿಯಲ್ಲೆಲ್ಲ ನೋಡಿದ್ದೀನಿ ಅಂತ ಕೇಳಿದಾಗ ನಾನು ಅವಾಗ ನಾನೊಬ್ಬ ಚಲನಚಿತ್ರ ನಟ ಸರ್, ನೀವೇನು ಈ ಕೆಲಸ ಮಾಡ್ತೀರ?
ಹ್ಮ್ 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 ಹ್ಮ್
ನೋಡಪ್ಪ, ನನ್ನ ಬದುಕಿನ ಕೆಲಸ ಇದು, ಅದು ಹವ್ಯಾಸ, ಒಂದು ಕನಸನ್ನು ಸಾಕಾರಗೊಳ್ಸೋಕ್ಕೆ ಮಾಡೋವಂಥ ವೃತ್ತಿ ಅದು ಅಂತ ನಾನು ಹೇಳ್ತೀನಿ ಅವ್ರಿಗೆ.
ಹ್ಮ್ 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 ಹ್ಮ್
ಅವಾಗ ಅವ್ರು ಹೇಳ್ತಾರೆ, ರೇ ನಿಮ್ಮ ಥರ ಇರ್ಬೇಕಣ್ರಿ ಅಂತ ಹೇಳಿದಾಗ ನನಗೆ ಇನ್ನೂ ಸ್ವಲ್ಪ ಖುಷಿ ಆಗುತ್ತೆ.
ಹಾಂ, ಖುಷಿ ಆಗುತ್ತೆ. ನಿಮ್ಮ ಪೂರ್ತಿ ಹೆಸರು?
ಹೌದೌದು ನಿಜ. ನನ್ನ ಹೆಸರು ರಂಜನ್ ಶೆಟ್ಟಿ ಅಂತ.
ಸಂಜಯ್ ಶೆಟ್ಟಿ.
ಕಾರ್ಕಳದವರು.
ಕಾರ್ಕಳದವರು. ನಾನು ಡಿಪ್ಲೊಮಾ ಮಾಡಿದ್ದು ಭದ್ರಾವತಿಯಲ್ಲಿ.
ಓಕೆ ಸರ್.
ಅಲ್ಲೇ ಅಪ್ರೆಂಟಿಸ್ ಮಾಡಿ ಮೈಸೂರಿಗೆ ನಾನು ಕೆಲ್ಸಕ್ಕೆ ಬಂದೆ.
ಓಕೆ.
ಕೆಲಸದ ಜೊತೆಗೆ ನಾನು ಸ್ಪೋರ್ಟ್ಸ್ ಮಾಡ್ತಿದ್ದೆ, ನಾನು ಡ್ಯಾನ್ಸರು, ಎಲ್ಲ ಎಲ್ಲ ವಿದ್ಯೆಗಳಲ್ಲಿ ಪಾರಂಗತನಾಗಿ ಲಾಸ್ಟಿಗೆ ಈ ಥರ ಕಾಣಿಸ್ಕೊಂಡಿದ್ದೀವಿ.
ಓಕೆ, ಇದು ಹೊಟ್ಟೆ ಪಾಡಿಗೂ ಇದನ್ನು ಕೂಡ ಮಾಡ್ತಾರೆ.
ಹೌದೌದು, ಉಪವೃತ್ತಿ ಇರಲೇಬೇಕು, ಇಲ್ಲಾಂದರೆ ನಾವು
ಹಾಂ, ಬಟ್ ಶೂಟಿಂಗ್ ಇದ್ದಾಗ ಈ ಕೆಲಸ ಎಲ್ಲ ಏನು ಮಾಡ್ತೀರಾ?
ಈಗ ಮುಂಚೆ ನನ್ನ ಹದಿನಾರು ಜನ ಹುಡುಗರಿದ್ದರು. ಈಗ ನಂಬರ್ ಪ್ಲೇಟೆಲ್ಲ ಹೋದ ನಂತರ ಎಲ್ಲ ಹುಡುಗರು ಮೂರು ಅಂಗಡಿನ ಎಲ್ಲ ಕ್ಲೋಸ್ ಮಾಡಿದೆ. ಈಗ ನಾನು ಒಂದು ಅಂಗಡಿನ ಇಟ್ಕೊಂಡಿದ್ದೀನಿ. ನಾನಿದ್ದಾಗ ನನಗೆ ಪರಿಚಯದವರು ಫೋನ್ ಮಾಡಿ ಒಬ್ಬ ಕಲಾವಿದನ ಕೆಲಸ ಕೊಡಬೇಕು ಅಂತ ಎಲ್ಲೆಲ್ಲಿಂದ, ಚಾಮರಾಜನಗರ, ಗುಂಡ್ಲುಪೇಟೆ, ಮಡಿಕೇರಿಯಿಂದ ಬಂದು ಹಾಕಿಸ್ತಾರೆ.
ಹ್ಞೂ ಹ್ಞೂ
ಅದು ನಮ್ಮ ಖುಷಿ ಅಲ್ವಾ?
ಹೌದಾ? ಓಕೆ.
ಅಂದರೆ ನನ್ನ ಕೈಯಲ್ಲೇ ಮಾಡಿಸ್ಬೇಕು ಅನ್ನೋದೊಂದು ಅವರ ಹಂಬಲ, ನನಗೂ ಖುಷಿ.
ಹಾಂ ಹಾಂ Okay, fine sir, thank you.
Thank you, thank you sir.
ಇದು wrightnews.